ಶಾರ್ಟ್ ಸರ್ಕ್ಯೂಟ್ನಿಂದ ತೋಟದ ಮನೆ ಧಗಧಗ.
ಉಂಡಿದ್ಯಕ್ಕಿಲ್ಲ ಇಲ್ಲ ಕಣಪ್ಪ, ಎಲ್ಲ ಹೋಗೈತೆ.
ಬೆಂಕಿಯ ಕೆನ್ನಾಲಿಗೆಗೆ ದವಸ ಧಾನ್ಯ, ಚಿನ್ನಾಭರಣ ಸುಟ್ಟು ಕರಕಲು.
ತೊಗರಿಕಾಳು, ಬೇಳೆ, ಅಳತೆ, ಹಲಸಿನಕಾಳು ಎಲ್ಲ ಹೋಗವಪ್ಪ.
ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದಾಗಿ ತೋಟದ ಮನೆಯಲ್ಲಿ ಬೆಂಕಿ ಕಾಣಿಸಿಕೊಂಡಿದ್ದು, ಮನೆಯಲ್ಲಿದ್ದ ದವಸ ಧಾನ್ಯ, ಚಿನ್ನಾಭರಣ ಎಲ್ಲವೂ ಸುಟ್ಟು ಕರಕಲಾಗಿದೆ. ಕೊರಟಗೆರೆ ತಾಲೂಕಿನ ಕಸಬಾ ಹೋಬಳಿಯ ದಿನ್ನೇಪಾಳ್ಯದ ರೈತ ತಿಮ್ಮಪ್ಪ ಅವರ ತೋಟದ ಮನೆಯಲ್ಲಿ ಈ ಘಟನೆ ಜರುಗಿದೆ.
ಮಾತಾಡಿ.
ಉಂಡಿದ್ಯಕ್ಕಿಲ್ಲ ಇಲ್ಲ ಕಣಪ್ಪ, ಎಲ್ಲ ಹೋಗೈತೆ.
ಹ್ಞೂ
ಒಡವೆ ವಸ್ತ, ನಮ್ಮ ವಾಲೆ, ಸರಗಳು ಎಲ್ಲ ಹೋಗವಪ್ಪ, ಏನು ಇಲ್ಲ ಅದ್ರೊಳಗೆ.
ಹ್ಞೂ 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 ಹ್ಞೂ
ತೊಗರಿಕಾಳು, ಬೇಳೆ, ಅಳತೆ, ಹಲಸಿನಕಾಳು ಎಲ್ಲ ಹೋಗವಪ್ಪ.
ಹ್ಞೂ
ಕಡಲೆಕಾಯಿ 3-4 ಮೂಟೆ ಕಡಲೆಕಾಯಿ ಎಲ್ಲ ಇದ್ವಪ್ಪ, ಎಲ್ಲ ಸುಟ್ಟೋಗವಪ್ಪ, ಏನೂ ಇಲ್ಲ ಅದ್ರೊಳಗೆ.
ಹ್ಞೂ
ದುಡ್ಡು ಹೋಗೈತಪ್ಪ.
ಹೋಗ್ಬಿಟ್ಟೈತೆ ಅನ್ಕೊಂಡು.
ಮೊನ್ನೆ ಹಸು ಮಾರಿದೆ,
ಹ್ಞೂ
ಇದನ್ನು ರೇಷ್ಮೆ ಮಾರ್ಕೊ ಬಂದಕ್ಕಿದ್ದ,
ಹ್ಞೂ
ಎರಡು ಹಸ ಮಾರಿದ್ದೀವಿ.
ಎಲ್ಲ ಹೋಗೈತಪ್ಪ.
ಹ್ಞೂ
ಹೆಂಗಾಯ್ತ್ರಮ್ಮ, ಹೆಂಗಾಯ್ತು?
ಏನಾಯ್ತು ಅಂತಾನೆ ನೋಡಲಿಲ್ಲ, ಎಲ್ಲ ಈಚೆ ಮಲಗಿದ್ವಿ,
ಹ್ಞೂ
ಹ್ಞೂ
ಏನಾಯ್ತು ಅಂತ ನೋಡಲಿಲ್ಲ ಸ್ವಾಮಿ.
ರೇಷ್ಮೆ ಶೆಡ್ಡಲ್ಲಿ ಒಳಗಡೆ
ರೇಷ್ಮೆ ಸಡ್ಡು ಮೂಲೆಗೆ ಬಾಕ್ಸ್ ಇತ್ತು, ಬಾಕ್ಸ್ನೊಳಗೆ ಕಬಡಾಗಿದ್ದಿದ್ವಿ ಎಲ್ಲನ,
ವಾರ್ಡ್ರಾಪ್
ಹ್ಞೂ ಹ್ಞೂ
ಅಲ್ಲೇ ಇಕ್ಕಂತಿದ್ದಿದ್ದು, ಎಲ್ಲದ್ರೊಳಗೆ ಇಕ್ಕೊಂಡಿದ್ವಿ.
ಮಾಡಿಸಿದ್ವಿ. ಅದರಲ್ಲಿ ಪ್ರತಿಯೊಂದು ಯಾವುದೂ ಇಲ್ಲ.
ಹ್ಞೂ
ಮನೆ ಪತ್ರ, ಹೊಲ್ದ ಪತ್ರ ಏನೂ ಇಲ್ಲಪ್ಪ, ಎಲ್ಲ ಹೋಗವೆ,
ಹ್ಞೂ ಹ್ಞೂ
ಮನೆ ಪತ್ರ, ಹೊಲದ ಪತ್ರ ಎಲ್ಲ ಕೂಡ
ಎಲ್ಲ
ಯಾವುದು ಪ್ರತಿಯೊಂದು
ಅಲ್ಲೇ ಇಟ್ಟಿದ್ರಿ.
ಹೋಗವಪ್ಪ, ಎಲ್ಲ ಅದ್ರೊಳಗೆ ಇದ್ದಿದ್ದು ಎಲ್ಲ ಸುಟ್ಟೋಗೈತೆ.
ಎಲ್ಲ ಸುಟ್ಟೋಗಿದೆ ಅಂತನಾ?
Aadhaar card, ration card,
Aadhaar card, ration card
ಹ್ಞೂ
bank passbook.
ಏನೂ ಇಲ್ಲಪ್ಪ, ಎಲ್ಲ ಹೋಗ್ಬಿಟ್ಟವಪ್ಪ.
ಬೇಸಿಗೆ ಆರಂಭವಾಗಿರುವುದರಿಂದ ರೈತ ತಿಮ್ಮಪ್ಪ ಮನೆಯವರು ಎಲ್ಲರೂ ಹೊರಗೆ ಮಲಗಿದ್ದ ವೇಳೆ ಶಾರ್ಟ್ ಸರ್ಕ್ಯೂಟ್ ಆಗಿದ್ದು, ಏಕಾಏಕಿ ಬೆಂಕಿ ಹೊತ್ಕೊಂಡಿದೆ. ಬೆಂಕಿಯ ಕೆನ್ನಾಲಿಗೆಗೆ ಇಡೀ ಮನೆಯನ್ನೇ ಆವರಿಸಿಕೊಂಡಿದ್ದು, ಮನೆಯಲ್ಲಿದ್ದ 3 ಮೂಟೆ ಕಡಲೆಕಾಯಿ, ಬೇಳೆ, ಮನೆ ಜಮೀನು ದಾಖಲೆ ಪತ್ರಗಳು, ಆಧಾರ್ ಕಾರ್ಡ್, ರೇಷನ್ ಕಾರ್ಡ್, ರೇಷ್ಮೆ ಮಾರಿರುವ ದುಡ್ಡು, ಚಿನ್ನಾಭರಣ ಎಲ್ಲ ಸುಟ್ಟು ಕರಕಲಾಗಿದೆ. ಅದೃಷ್ಟವಶಾತ್ ಮನೆಯಲ್ಲಿದ್ದವರು ಹೊರಗೆ ಇದ್ದಿದ್ರಿಂದ ಪ್ರಾಣಾಪಾಯದಿಂದ ಪಾರಾಗಿದ್ದು ಕುಟುಂಬಸ್ಥರು ಕಣ್ಣೀರಾಗ್ತಿದ್ದಾರೆ.
ಹಸು ಮಾರಿದ್ದು 2 ಲಕ್ಷ ಇತ್ತು. ಅದು ಒಡವೆ, ಈ ಇನ್ನೂ ಬೇಳೆ, ತೊಗರಿ ಎಲ್ಲ, ಕಡಲೆಕಾಯಿ 4 ಮೂಟೆ, 4 ಮೂಟೆ ಮುಸ್ಕಿನ ಜೋಳ ಎಲ್ಲ ಸುಟ್ಟು ಬೂದಿ ಆಗೋಗೈತೆ.
ಕಡಲೆಕಾಯಿ ಮಕ್ಕಳ ಕೈಗೂ ಇಲ್ಲ, ಹೋಗಿವೆಲ್ಲ
ಹ್ಞೂ
ಇವು ಆಧಾರ್ ಕಾರ್ಡು, ಹೊಲದ ಪತ್ರ ಒಂದೂ ಇಲ್ಲ.
ಪತ್ರಗಳು ಇಲ್ಲ,
ನಾವೇನು ಹೆಂಗಾತು ಅಂಬೋದೇ ಗೊತ್ತಿಲ್ಲ ನಮಗೆ.
ಹೆಂಗಾಯ್ತು ರೀ ಅದು?
ಹ್ಞೂ ಹ್ಞೂ
ರಾತ್ರಿ 10 ಗಂಟೆ ತನಕ ಎದ್ದೇ ಇದ್ವಿ.
ಹ್ಞೂ
ಹ್ಞೂ.
ಬೆಳಗ್ಗೆ ಎದ್ದು 6 ಗಂಟೆಗೆ ನಾವು ನೋಡ್ಕೊಂಡಿದ್ವಿ.
ನೀವು ಒಳಗಡೆ ಇರಲಿಲ್ಲ?
ಇಲ್ಲ, ಒಳಗಡೆ ಈಚೆಕಡೆ ಮನಗಿದ್ವಿ.
ಯಾರ್ಯಾರು ಮಲಗಿದ್ರಿ ಈಚೆ?
ಎಲ್ಲ ಈಚೆಕಡೆಯಲ್ಲೇ ಮನಗಿದ್ವಿ.
ಕುಟುಂಬ ಪೂರ್ತಿ ಈಚೆನೆ ಮಲಗಿದ್ರೆ.
ಹ್ಞೂ, ನಮ್ಮ ಕುಟುಂಬ ಎಲ್ಲ ಈಚೆ ಕಡೆ ಇದ್ವಿ.
ಹ್ಞೂ.
ಹ್ಞೂ ಹ್ಞೂ ಹ್ಞೂ. ಎಷ್ಟು ನಷ್ಟ ಆಗಿದೆ ಯಜಮಾನ್ರೆ?
ದುಡ್ಡು ಒಂದು 2 ಲಕ್ಷ,
ಹ್ಞೂ
ಏನು ಒಡವೆನೇ ಎಷ್ಟಾಗೋಗೈತೆ
ಒಡವೆ ಒಂದು 5-6 ಲಕ್ಷದ್ದು.
ಹ್ಞೂ.
ಹ್ಞೂ,
ಎಲ್ಲ ಸುಟ್ಟೋಗ್ಬಿಟ್ಟವೆ.
ಇದು
ಎಲ್ಲ ಸುಟ್ಟು ಬೂದಿ ಆಗೋಗೈತೆ.
ಬೆಳ್ಳಿ ಬಂಗಾರ ಎರಡೂ ಇದ್ವಾ?
ಹ್ಞೂ,
ಎಲ್ಲ.
ಹ್ಞೂ ಹ್ಞೂ. ಇದು
ಕಡಲೆಕಾಯಿ, ಭತ್ತ, ರಾಗಿ ಅವೆಲ್ಲ ಸುಟ್ಟೋಗಿದೆ ಅದೆಲ್ಲ.
ಅವೆಲ್ಲ ಅಲ್ಲೇ ಬಿದ್ದವರೆಲ್ಲ, ಎಲ್ಲ ಸುಟ್ಟೋಗೈತೆ.
ಹ್ಞೂ.
ಇನ್ನು ಬೆಂಕಿ ದುರಂತದಲ್ಲಿ ವರ್ಷಾನುಗಟ್ಟಲೆ ಕೂಡಿಟ್ಟಿದ್ದ ದವಸ ಧಾನ್ಯ, ಪಾತ್ರೆ ಎಲ್ಲವೂ ನಾಶವಾಗಿದ್ದು ಊಟಕ್ಕಾಗಿ ಪರದಾಡುವಂತಾಗಿದೆ. ಇದರಿಂದ ರೈತ ತಿಮ್ಮಪ್ಪ, ಪತ್ನಿ, ಮಕ್ಕಳು, ಮೊಮ್ಮಕ್ಕಳು ಕಣ್ಣೀರಿನಲ್ಲಿ ಕೈ ತೊಳೆಯುವಂತಾಗಿದೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು, ಸರ್ಕಾರ ಈ ರೈತನ ಕುಟುಂಬಕ್ಕೆ ಪರಿಹಾರ ಒದಗಿಸಬೇಕೆಂಬುದು ಸ್ಥಳೀಯರು ಹಾಗೂ ಗ್ರಾಮಸ್ಥರ ಒತ್ತಾಯವಾಗಿದೆ. ಎನ್ ಮೂರ್ತಿ, praja shakthitv, Koratagere.
ಉಂಡಿದ್ದಕ್ಕಿಲ್ಲ ಇಲ್ಲ ಕಣಪ್ಪ, ಎಲ್ಲ ಹೋಗೈತೆ. ತೊಗರಿಕಾಳು, ಬೇಳೆ, ಅಳತೆ, ಹಲಸಿನಕಾಳು ಎಲ್ಲ ಹೋಗವಪ್ಪ.